ಇಲ್ಲಿ ನಾವು ಇದೇನು ಮಾರ್ಕ್ ಮಾಡ್ತೀರಿ, ಸೆಂಟ್ರಲ್ಲಿ 3 ಇಂಚು, ಹೀಗೆ 4 ಅಡಿ. 4 ಅಡಿ ಇಟ್ಟರೆ ಒಳ್ಳೇದೆ. ಇಷ್ಟಿಟ್ರೆ ಇಲ್ಲಿರೋ ಬಿಸಿ ಎಲ್ಲ ಇಲ್ಲಿ ಬರುತ್ತೆ, ಇಲ್ಲಿರೋ ಬಿಸಿ ಅಲ್ಲಿ ಆಚೆ ಹೋಗುತ್ತೆ. ಎರಡು ಎರಡು ವೆಂಟಿಲೇಟ್ರು, ಇಲ್ಲೊಂದು ಇಲ್ಲೊಂದು, ಅಲ್ಲೆರಡು ಅಲ್ಲೆರಡು, ಅಲ್ಲಿ ನಾಲ್ಕು, ಅಲ್ಲೆರಡು ಇಲ್ಲೆರಡು. ಸೊ 12 ವೆಂಟಿಲೇಟ್ರು ಬಿಸಿನ ಆಚೆ ಕಳಿಸುತ್ತೆ. ಒಂದು ventilator 4 ಅಡಿ ಆಗಲ್ಲ, 3 ಇಂಚು. ಫ್ಯಾನ್ ಥರ ತಾನೆ ಅದು? AC fan, AC ಅಲ್ಲಿಗೆ. ಓಕೆ, ಗ್ಯಾರಂಟಿ ಚೆಕ್ ಮಾಡ್ಕೊಂಡ್ರೆ ಗೊತ್ತಲ್ಲ ಅದು. ಅದ್ರ ಮೇಲೆ ಇದು ಬಾಗಿಲಿಡೋದು ಅದಕ್ಕೆ.
ಆ ಮಾರ್ಕ್ ಗೊತ್ತದ?
ಎಲ್ಲಿ ಹೋಗ್ತೀರಾ? ಈ ಕಡೆ.